ಓಕೆ, ನೀವು ಹೊರಗೆ ಬರುವಂತ ಸಂದರ್ಭದಲ್ಲಿ ಆಲ್ಮೋಸ್ಟ್ ಅಲ್ಲಿದ್ದವ್ರು ಎಲ್ಲರೂ ಕೂಡ ತುಂಬಾ ಜನ ಕಣ್ಣೀರ್ ಹಾಕಿದ್ರು. ಅದ್ರಲ್ಲಿ ನಮ್ಗೆ ರಿಯಾಲಿಟಿ ಕಾಣಿಸ್ತಿತ್ತು, ಯಾರು ಫೇಕ್ ಅಂತ ಅನಿಸ್ಲಿಲ್ಲ. ಅವರೆಲ್ಲರೂ ಕಣ್ಣೀರ್ ಹಾಕುವಾಗ ನಿಮ್ಗೆ ಅನ್ಸಿದ್ದೇನು ಅಂತಂದ್ರೆ, ಅಲ್ಲಿದ್ದವ್ರ ಮನ್ಸನ್ನು ಗೆದ್ದಿದ್ದೀರಾ, ಹೊರಗಡೆ ಜನರ ಮನ್ಸನ್ನು ಗೆದ್ದಿದ್ದೀರಾ. ನೀವು ಗೋಲ್ಡ್ ಹಾಕೊಂಡು ಸುತ್ತಾಡಿದ್ರು ಕೂಡ ಯಾರಿಗೂ ಅಷ್ಟೊಂದು ಗೊತ್ತಿರ್ಲಿಲ್ಲ ಯಾರು ನೀವು ಅಂತ.
ಹೌದು ಹೌದು
ಬಿಗ್ ಬಾಸ್ ಮನೆಗೆ ಹೋದ ಬಳಿಕ ನೀವು 100% ಹೊರಗಡೆ ಓಡಾಡಕ್ ಕಷ್ಟ ಅಂತ ಅನಿಸ್ತಾ ಇದೆ.
ಹೌದು ಹೌದು.
ಅದೆಲ್ಲ ಹೇಗ್ ಸ್ವೀಕರಿಸಿದ್ದೀರಾ ಅಂತ ಹೇಳಿ.
ನಮ್ಮ ತುಂಬ ಖುಷಿ ಆಗುತ್ತೆ ಎಲ್ಲೋ ಒಂದು ಕಡೆಗೆ, ಏನೂ ಇಲ್ಲದೆ ಇರೋ ಮನುಷ್ಯನ ಈ ಮಟ್ಟಕ್ಕೆ ರೆಕಗ್ನೈಸ್ ಮಾಡ್ತಾರೆ ಜನ ಅಂತ ಹೇಳಿ.
ಹ್ಮ್. ಹ್ಮ್.
ಆ್ಯಕ್ಚುಲಿ ನಾನು ಯಾವತ್ತೂ ಒಂದಕ್ಕೆ ಕುಗ್ಗಿದವನು ಅಲ್ಲ, ಹಿಗ್ಗಿದವನು ಅಲ್ಲ.
ಹ್ಮ್.
ಯಾರೋ ನನ್ನನ್ನು ಹಿಗ್ಗಿಸ್ತಾರೆ, ನಾಲ್ಕು ಮಾತು ಮಾತಾಡ್ತಾರೆ ಅಂತ ಅದಕ್ಕೆ ಹಿಗ್ಗಿದವನು ಅಲ್ಲ.
ಹ್ಮ್. ಹ್ಮ್.
ನನ್ನ ಜೀವನದಲ್ಲಿ ಸೋತಾಗಲೂ ಕೂಡ ನಾನು ಯಾವತ್ತೂ ಕುಗ್ಗಿಲ್ಲ. ನಾನು ಎಲ್ರಿಗೂ ಒಂದೇ ಮಾತು ಹೇಳೋಕೆ ಇಷ್ಟಪಡ್ತೀನಿ, ಕುಗ್ಗೋದು ಸಹಜ, ಎದ್ದು ಅದನ್ನು ಮೆಟ್ಟಿ ನಿಲ್ಲಬೇಕು, ಅದೇ ಜೀವನ.
ಹ್ಮ್. ಹ್ಮ್. ಹ್ಮ್.
ಮನುಷ್ಯನಿಗೆ ಯಾವತ್ತು ಗೆಲುವು ಸಿಗ್ತಾ ಹೋದ್ರೆ ಅವನಿಗೆ ಸೋಲಿನ ರುಚಿ ಗೊತ್ತಾಗಲ್ವಂತೆ.
ಹೌದೌದು.
ನಾವು ಯಾವಾಗ ಸೋಲಿನ ರುಚಿ ನೋಡ್ತೀವೋ ಆವಾಗಲೇ ಗೆಲುವಿನ ರುಚಿನೂ ತುಂಬ ಚೆನ್ನಾಗಿ ಅದನ್ನು ಸ್ವೀಕಾರ ಮಾಡೋಕೆ ಅವ್ರ ಶಕ್ತಿ ಇರ್ತದೆ.
ಹ್ಮ್. ಹ್ಮ್.
ಯಾಕಂದ್ರೆ ನೋಡಿ, ನಾವು ಜೀವನದಲ್ಲಿ ಗೆಲ್ತಾ ಗೆಲ್ತಾ ಹೋದ್ರೆ ಅವ್ನು ಒಂದಿನ ಸೋಲ್ ಕಂಡ್ರೆ ಅವ್ನಿಗೆ ಏನು ಮಾಡ್ಬೇಕು ಅಂತ ಗೊತ್ತಿರಲ್ಲ.
ಹ್ಮ್.
ಅವನು ಅದೇ ಒಂದು ತಲೆ ಮಗ್ನ ಹಾಕೊಂಡು ಅದೇ ಟೆನ್ಷನ್ ಅವ್ನು ಇರ್ತಾನೆ.
ಹ್ಮ್.
ನೀವು ಜೀವನದಲ್ಲಿ ಏಳು ಬೀಳುಗಳನ್ನ ನೋಡಿ ಆವಾಗ ನಿಮಗೆ ಮುಂದೆ ಯಾವುದೇ ಥರದ ಕಷ್ಟ ಬಂದರೂ ಕೂಡ ಅದನ್ನು ಫೇಸ್ ಮಾಡಿ ನಿಂತ್ಕೊಳ್ತೀರ.
ಹ್ಮ್.
ಆ ಥರದ ಫೇಸ್ಗಳನ್ನ ಎಷ್ಟೊಂದು ಫೇಸ್ ಮಾಡಿದ್ದೀನಿ, ಆ ಥರ ಸಿಚುವೇಶನ್ಗಳನ್ನ.
ಓಕೆ.
ಅದೇ ನನಗೇನದು ಇದನ್ಸಲ್ಲ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.